ನಮಸ್ಕಾರ ವೀಕ್ಷಕರೇ, ನಾವು ಪ್ರತಿ ದಿವಸ ಎಷ್ಟೊಂದು ಯೋಚನೆಗಳನ್ನು, ಆಲೋಚನೆಗಳನ್ನು ಮಾಡ್ತಾ ಹೋಗ್ತೀವಿ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಸುಮಾರು 6,000ಕ್ಕಿಂತ ಹೆಚ್ಚು ಆಲೋಚನೆಗಳನ್ನು ಮಾಡ್ತಾ ಹೋಗ್ತಾನಂತೆ. ಹಾಗಾದರೆ ಈ ಸಾವಿರಾರು ಆಲೋಚನೆಗಳು ನಮ್ಮ ಮೆದುಳಲ್ಲಿ ಹೇಗೆ ಹುಟ್ಕೊಳ್ಳುತ್ತೆ ಅನ್ನೋ ಕುತೂಹಲ ನಿಮಗೂ ಕೂಡ ಬಂದಿರಬಹುದು. ಈ ಒಂದು ಕುತೂಹಲಕ್ಕೆ ಸರಳವಾದ ಉತ್ತರವನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಿ. ಮೊದಲು ನಾವು ಈ ಮೆದುಳಿನ ಬಗ್ಗೆ ತಿಳ್ಕೊತಾ ಹೋಗೋಣ. ಈ ಮೆದುಳು ನಮ್ಮ ಮನುಷ್ಯನ ದೇಹದ ತೂಕದ 2% ತೂಕವನ್ನು ಹೊಂದಿರುತ್ತೆ. ಆದರೂ ಕೂಡ ಇಡೀ ದೇಹವನ್ನು ಇದು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ನಾವು ಮಾಡೋ ಪ್ರತಿ ಕೆಲಸ, ನಮ್ಮ ಉಸಿರಾಟ, ನಮ್ಮ ಹಾರ್ಟ್ ಬೀಟು, ನಮ್ಮ ಯೋಚನೆ ಮಾಡೋದು ಎಲ್ಲವನ್ನು ಕಂಟ್ರೋಲ್ ಮಾಡೋದು ಈ ಬ್ರೈನು. ಹಾಗಾಗಿ ಈ ಬ್ರೈನ್ನ ನಾವು ಓನರ್ ಆಫ್ the body ಅಂತ ಕೂಡ ಕರಿಬಹುದು. ಈ ಬ್ರೈನು ಎಷ್ಟು ಶಕ್ತಿಶಾಲಿ ಅಂದರೆ 12ರಿಂದ 25 ವ್ಯಾಟ್ ಕರೆಂಟನ್ನು ಉತ್ಪಾದನೆ ಮಾಡೋಷ್ಟು ಶಕ್ತಿ ಈ ಬ್ರೈನ್ ಒಳಗಡೆ ಇರುತ್ತೆ. ಈ ಬ್ರೈನು ಎಷ್ಟು ಫಾಸ್ಟಾಗಿ ಕೆಲಸ ಮಾಡುತ್ತೆ ಅಂದರೆ, ಸೂಪರ್ ಕಂಪ್ಯೂಟರ್ ಅಂತೀವಲ್ಲ, ತುಂಬ ಫಾಸ್ಟಾಗಿ ಕೆಲಸ ಮಾಡುವಂಥ ಒಂದು ಕಂಪ್ಯೂಟ್ರು, ಅದಕ್ಕಿಂತ ವೇಗವಾಗಿ ಈ ಒಂದು ಬ್ರೈನು ಕೆಲಸ ಮಾಡ್ತಾ ಹೋಗುತ್ತೆ. ಇಷ್ಟು ವೇಗವಾಗಿ ಕೆಲಸ ಮಾಡುವಂತಹ, ಇಷ್ಟು ವೇಗವಾಗಿ ಆಲೋಚನೆ ಮಾಡುವಂಥ ಈ ಬ್ರೈನಲ್ಲಿ ಆಲೋಚನೆಗಳು ಹೇಗೆ ಹುಟ್ಕೊಳ್ಳುತ್ತೆ ಅನ್ನೋ ಕುತೂಹಲ ಭಾಳಷ್ಟು ವಿಜ್ಞಾನಿಗಳನ್ನ ಕಾಡ್ತಾ ಹೋಯಿತು. ಆದರೆ ಯಾವುದೇ ವಿಜ್ಞಾನಿಗೂ ಕೂಡ 100% ನಿಖರವಾಗಿ ಇದು ಹೀಗೇ ಕೆಲಸ ಮಾಡುತ್ತೆ ಅಂತ ಹೇಳೋಕ್ಕಾಗಿಲ್ಲ. ಆದರೂ ಬಹಳಷ್ಟು ಸಂಶೋಧನೆ ಮೂಲಕ ಒಂದಿಷ್ಟು ಉತ್ತರವನ್ನು ಕಂಡುಕೊಂಡಿದ್ದಾರೆ. ಅದೇನು ಅಂತ ನಾವೀಗ ತಿಳ್ಕೊಳ್ತಾ ಹೋಗೋಣ ಬನ್ನಿ. ನಮ್ಮ ಬ್ರೈನಲ್ಲಿ ಸೆರೆಬ್ರಮ್ ಅಂತ ಇರುತ್ತೆ. ಈ ಸೆರೆಬ್ರಮ್ಮು ನಮ್ಮ ಥಾಟ್ಸ್ಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ನಮ್ಮ ಬ್ರೈನು ಸಣ್ಣ ಸಣ್ಣ ಸೆಲ್ಸಿಂದ ತುಂಬಿರುತ್ತೆ. ಆ ಸೆಲ್ಸ್ನ ನಾವು ನ್ಯೂರಾನ್ಸ್ ಅಂತ ಕರಿತೀವಿ. ಈ ನ್ಯೂರಾನ್ಸ್ಗಳ ಮಧ್ಯೆ ಒಂದು ಕನೆಕ್ಷನ್ ಇರುತ್ತೆ, ಅದು ನಾವು ನ್ಯೂರೋಪಾತ್ ಅಂತ ಕರಿತೀವಿ. ಯಾವ ಮನುಷ್ಯನ ತಲೆಯಲ್ಲಿ ಹೆಚ್ಚು ಹೆಚ್ಚು ನ್ಯೂರಾನ್ಸ್ ಇರುತ್ತೋ, ಹೆಚ್ಚು ಹೆಚ್ಚು ಸ್ಟ್ರಾಂಗ್ ಆದ ನ್ಯೂರೋಪಾತ್ ಬಿಲ್ಡ್ ಆಗಿರುತ್ತೋ, ಆ ವ್ಯಕ್ತಿ ಇಂಟೆಲಿಜೆಂಟಾಗಿ ಆಲೋಚನೆ ಮಾಡ್ತಾ ಹೋಗ್ತಾನೆ. ಯಾವ ವ್ಯಕ್ತಿಯ ತಲೆಯಲ್ಲಿ ನ್ಯೂರಾನ್ಸ್ಗಳು ಕಮ್ಮಿ ಇರುತ್ತೋ ಮತ್ತು ನ್ಯೂರೋಪಾತ್ಸ್ಗಳು ಡ್ಯಾಮೇಜ್ ಆಗಿರುತ್ತೋ ಆ ವ್ಯಕ್ತಿಯ ಯೋಚನೆಗಳು ಮಂದವಾಗಿರುತ್ತೆ. ನಮ್ಮ ಬ್ರೈನಲ್ಲಿ ಸೆರೆಬೆಲ್ಲಮ್ ಅಂತ ಒಂದಿರುತ್ತೆ. ಆ ಸೆರೆಬೆಲ್ಲಮ್ ನಮ್ಮ ಬಾಡಿ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತಾ ಹೋಗುತ್ತೆ. ನಾವು ನಡೆಯುವಾಗ, ಓಡುವಾಗ ನಮ್ಮನ್ನು ಬೀಳದ ಹಾಗೆ ತಡೆಯುವಂಥದ್ದು ಈ ಸೆರೆಬೆಲ್ಲಮ್. ನಮ್ಮ ಬ್ರೈನಲ್ಲಿ ಬ್ರೈನ್ ಸ್ಟೆಮ್ ಅಂತ ಒಂದಿರುತ್ತೆ. ಆ ಬ್ರೈನ್ ಸ್ಟೆಮ್ಮು ನಮ್ಮ ಬಾಡಿ ಜೊತೆ ಕನೆಕ್ಟ್ ಆಗಿರುತ್ತೆ. ಅದು ನಮ್ಮ ದೇಹದ ಇತರ ಅಂಗಾಂಗಗಳ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇರ್ಬೋದು, ರೆಸ್ಪಿರೇಟರಿ ಸಿಸ್ಟಮ್ ಇರ್ಬೋದು, ಎಲ್ಲವನ್ನು ಕಂಟ್ರೋಲ್ ಮಾಡೋದು ಈ ಬ್ರೈನ್ ಸ್ಟೆಮ್ ಮೂಲಕ ಈ ಬ್ರೈನ್ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಇನ್ನು ನಾಲ್ಕನೇದು ಅಮಿಗ್ಲಾಡ ಅಂತ ಒಂದಿರುತ್ತೆ. ಅದು ಮನುಷ್ಯನಲ್ಲಿ ಬರುವಂತಹ ಫೀಲಿಂಗ್ಸ್ಗಳನ್ನು, ಎಮೋಷನ್ಸ್ಗಳನ್ನ, ನಾವು ಕೊಡುವಂಥ ರಿಯಾಕ್ಷನ್ಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ನಾವು ಖುಷಿಯಾದಾಗ, ದುಃಖದಲ್ಲಿದ್ದಾಗ, ಸಿಟ್ಟಾದಾಗ, ಬೇಸರ ಇದ್ದಾಗ ಬರುವಂತಹ ಫೀಲಿಂಗ್ಸ್ಗಳು, ಎಮೋಷನ್ಸ್ಗಳನ್ನ ಮತ್ತು ನಾವು ಕೊಡುವಂಥ ರಿಯಾಕ್ಷನ್ಸ್ ಎಲ್ಲ ಕಂಟ್ರೋಲ್ ಮಾಡೋದು ಇದೆ.
ನಮ್ಮ ತಲೆಯಲ್ಲಿ ಹಲವಾರು ಕೆಮಿಕಲ್ಸ್ಗಳು ಉತ್ಪಾದನೆ ಮಾಡ್ತಾ ಹೋಗುತ್ತೆ. ಈ ಕೆಮಿಕಲ್ಸ್ಗಳು, ಈ ಅಮಿಗ್ಲಾಡ, ಈ ಸೆರೆಬ್ರಮ್ಮು, ಈ ನ್ಯೂರಾನ್ಸು, ನ್ಯೂರೋಪಾಸ್ ಇದೆಲ್ಲ ಸೇರಿಕೊಂಡು ನಮ್ಮಲ್ಲಿ ಕೆಲವು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ಗಳು, ಎಲೆಕ್ಟ್ರಿಕಲ್ ಪಲ್ಸ್ಗಳು ಉತ್ಪಾದನೆ ಆಗುತ್ತೆ. ಅದರಲ್ಲಿ ನಾವು ನಮ್ಮ ಆಲೋಚನೆನ ಜನ್ರೇಟ್ ಮಾಡ್ತಾ ಹೋಗುತ್ತೆ. ಬ್ರೈನ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ತುಂಬ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಬ್ರೈನು ನಮ್ಮ ಪಂಚೇಂದ್ರಿಯ ಮೂಲಕ ಕೆಲವು ಸಿಗ್ನಲ್ಸ್ಗಳನ್ನ ಇನ್ಪುಟ್ ತಗೊತಾ ಹೋಗುತ್ತೆ. ನಮ್ಮ ಪಂಚೇಂದ್ರಿಯಗಳು ಸಿಗುವಂತಹ ಇನ್ಪುಟ್ನನ್ನು ಅದು ತನ್ನದೇ ಆದ ಒಂದು ಪ್ರೋಗ್ರಾಮಿಂಗ್ ಇರುತ್ತೆ ಪ್ರತಿಯೊಬ್ಬ ಮನುಷ್ಯರ ತಲೆಯಲ್ಲಿ, ಆ ಬ್ರೈನಲ್ಲಿ. ಆ ಒಂದು ಪ್ರೋಗ್ರಾಮಿಂಗ್ ಮೂಲಕ ಪ್ರೋಸೆಸ್ ಮಾಡುತ್ತೆ ಮತ್ತು ಆಲೋಚನೆಗಳನ್ನ ಜನ್ರೇಟ್ ಮಾಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಬಿಸಿಯಾದ ವಸ್ತುವನ್ನು ನಾವು ಮುಟ್ಟಿದಾಗ ಚರ್ಮದ ಮೂಲಕ ತಲೆಗೆ ಆ ಬಿಸಿ ಅನುಭವ ಹೋಗುತ್ತೆ. ಅದನ್ನು ಬ್ರೈನ್ ಪ್ರೊಸೆಸ್ ಮಾಡುತ್ತೆ. ಮುಂದೆ ಯಾವುದಾದ ಒಂದು ಬಿಸಿಯಾದ ವಸ್ತುವನ್ನು ನಾವು ಮುಟ್ಟಕ್ಕೆ ಹೋದಾಗ ಬ್ರೈನಲ್ಲಿ ಆಲೋಚನೆ ಜನ್ರೇಟ್ ಆಗುತ್ತೆ, ಇದು ಬಿಸಿ ವಸ್ತು, ಇದನ್ನು ಮುಟ್ಟಬಾರ್ದು, ಅಥವಾ ಮುಟ್ಟಬೇಕಾದ್ರೂ ಕೂಡ ತುಂಬ ಸುರಕ್ಷಿತವಾಗಿ ಮುಟ್ಟಬೇಕು ಅಂತ. ಅದೇ ರೀತಿ ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸ್ಗೆ ಯಾವ ರೀತಿ ಬ್ರೈನ್ ಪ್ರೊಸೆಸ್ ಮಾಡುತ್ತೆ ಅಂತ ಇನ್ನೊಂದು ಸರಳವಾದ ಎಕ್ಸಾಂಪಲ್ ಕೊಡ್ತೀನಿ. ನಿಮಗೆ ನೀಲಿ ಆಕಾಶನ ಬಗ್ಗೆ ಯೋಚನೆ ಮಾಡಿದರೆ ನೀವು ಯೋಚನೆ ಮಾಡ್ತೀರಾ. ಹಾಗೆ ನಿಮಗೆ ಗೊತ್ತಿರುವಂಥ ಯಾವುದೋ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡಿದರೆ ಯೋಚನೆ ಮಾಡ್ತೀರಾ. ಆದರೆ ನಿಮಗೆ ಗೊತ್ತಿಲ್ಲದಂಥ ಒಂದು ವ್ಯಕ್ತಿಯ ಬಗ್ಗೆ, ಗೊತ್ತಿಲ್ಲದಂಥ ಒಂದು ಬಣ್ಣದ ಬಗ್ಗೆ, ಗೊತ್ತಿಲ್ಲದಂಥ ವಸ್ತು ಬಗ್ಗೆ ಯೋಚನೆ ಮಾಡಿ ಅಂತಂದರೆ ಯೋಚನೆ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ಹೇಗೆ ಪಂಚೇಂದ್ರಿಯಗಳ ಮೂಲಕ ನಮಗೆ ಇನ್ಪುಟ್ ಸಿಕ್ಕಿರುತ್ತೋ ಅದರ ಬೇಸಿಸ್ ಮೇಲೆ ನಮ್ಮ ಬ್ರೈನ್ ಪ್ರೊಸೆಸ್ ಮಾಡ್ತಾ ಹೋಗುತ್ತೆ. ಅಂದರೆ ಇನ್ ಕನ್ಕ್ಲೂಷನ್, ನಮ್ಮ ಬ್ರೈನ್ ಪಂಚೇಂದ್ರಿಯಗಳ ಮೂಲಕ ಸಿಗುವಂತಹ ಇನ್ಫಾರ್ಮೇಷನ್ ಆಧಾರದ ಮೇಲೆ ತನ್ನ ಒಂದು ಪ್ರೋಗ್ರಾಮಿಂಗ್ ವ್ಯವಸ್ಥೆಯಿಂದ ಆಲೋಚನೆಗಳನ್ನ ಹುಟ್ಟಾಕ್ತಾ ಹೋಗುತ್ತೆ. ಇನ್ನು ನಿಮಗೆ ನಮ್ಮ ತಲೆಯಲ್ಲಿ ಐಡಿಯಾಸ್ಗಳು ಹೇಗೆ ಹುಟ್ಟುಕೊಳ್ಳುತ್ತೆ ಅನ್ನೋ ಕುತೂಹಲ ಇರಬಹುದು. ಹಾಗೆಯೇ ನಮ್ಮ ತಲೆಯಲ್ಲಿ ಒಳ್ಳೆ ಥಾಟ್ಸು ಮತ್ತು ಕೆಟ್ಟ ಥಾಟ್ಸ್ ಬರುತ್ತೆ. ಒಳ್ಳೆ ಥಾಟ್ಸ್ ಹೇಗೆ ಬರುತ್ತೆ, ಕೆಟ್ಟ ಥಾಟ್ಸ್ ಹೇಗೆ ಬರುತ್ತೆ ಅನ್ನೋ ಕೂಡ ಕುತೂಹಲ ಇರ್ಬೋದು. ಆ ಒಂದು ವಿಷಯವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.